ದೇಶದ ಪ್ರಧಾನಮಂತ್ರಿ ಆಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸಂಸತ್ತಿನಲ್ಲಿ ಭಾಷಣ ಮಾಡಿದ್ರು, ಜೈ ಜವಾನ್ ಜೈ ಕಿಸಾನ್. ಬಾಬೂಜಿಯವರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದಂಥ ಯಾವ ವಿಷಯಗಳನ್ನೂ ಗಮನ ಇಲ್ಲದೇನೆ ಅವರಿಗೆ ಆ ಘೋಷಣೆ ಎರಡು ಪ್ರಮುಖವಾದಂಥ ಜವಾಬ್ದಾರಿ ಅವರ ಹೆಗಲ ಮೇಲೆ ಬೀಳ್ತು. ಒಂದು ಡಿಫೆನ್ಸ್ ಮಿನಿಸ್ಟ್ರಿ, ಇನ್ನೊಂದು ಅಗ್ರಿಕಲ್ಚರ್ ಮಿನಿಸ್ಟ್ರಿ. ಇವೆರಡೂ ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಸರ್ವ ಜನರ ಆಹಾರದ ಸ್ವಾವಲಂಬನೆಗೆ ಸೀಮಿತವಾದಂಥ ಮಹತ್ತರವಾದಂಥ ಸಂಗತಿಗಳು. ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಪಾಕಿಸ್ತಾನದ ಯುದ್ಧ ಆದಾಗ ಡಿಫೆನ್ಸ್ ಮಿನಿಸ್ಟರ್ ಆಗಿ ಯುದ್ಧದಲ್ಲಿ ಗೆದ್ದು ಪಾಕಿಸ್ತಾನದಿಂದ ಬಾಂಗ್ಲಾದೇಶದ ಉದಯಕ್ಕೆ ಕಾರಣರಾಗಿ ಭಾರತದ ಐಕ್ಯತೆಯನ್ನ ಎತ್ತಿ ಹಿಡಿದು, ಸಾರ್ವಭೌಮತ್ವವನ್ನು ಎತ್ತಿ ಹಿಡಿದು ಯುದ್ಧದಲ್ಲಿ ವಿಜಯವನ್ನು ಸಾಧಿಸಿದಂಥ ಚಾಣಾಕ್ಷ ನಡೆಯನ್ನ ಡಿಫೆನ್ಸ್ ಮಿನಿಸ್ಟರ್ ಆಗಿ ದೇಶಕ್ಕೆ ತೋರಿಸಿಕೊಟ್ಟಿದ್ದಾರೆ. ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಆಹಾರದ ಅಭಾವ, ಕ್ಷಾಮದ ಕಾಲ ಬಂದಾಗ ಕೃಷಿ ಸಚಿವರಾಗಿ ವೈಜ್ಞಾನಿಕ ಮತ್ತು ವೈಚಾರಿಕವಾದಂಥ ಹೊಸ ತಳಿಗಳು, ಹೊಸ ವ್ಯವಸಾಯದ ದಾದಿ ಹಾದಿಗಳನ್ನು ವೈಜ್ಞಾನಿಕವಾಗಿ ಕಂಡುಹಿಡಿದು ಕಡಿಮೆ ವೆಚ್ಚದ ವೆಚ್ಚದಲ್ಲಿ ಹೆಚ್ಚು ಹೆಚ್ಚು ಉತ್ಪಾದನೆಯನ್ನು ಮಾಡಿ ಭಾರತದ ಸಮಗ್ರ ಜನ ಸಮುದಾಯದ ಆಹಾರದ ಸ್ವಾವಲಂಬನೆಯನ್ನು ಮಾಡಲಿಕ್ಕೆ ಹಸಿರು ಕ್ರಾಂತಿಯನ್ನು ಮಾಡಿದರು.